ಎರಡೇದಾವ ಒಂದು. ಮಗನೇ, ಒಂದು ನೋಡಿ, ಆ ಇದ್ರಾಗ ಈಡೂರು ಪ್ರೋದಾಗೆ ಆ ರೆಡ್ಮಿ ಮೊಬೈಲ್ ಗ್ಲಾಸ್ ಹೊಡೆದಾರೆ ಬರ್ಗಿ. ಹ್ಞೂ, ಒಂದು ಸ್ವಲ್ಪ ಹೊಡೆದಿತ್ತಾ ಒನ್ ಪ್ಲಸ್. ನಾನು ನೋಡ್ಬಿಟ್ಟಿನಿ ಟಿ ವಿ ಒಳಗಿತ್ತು ಒನ್ ಪ್ಲಸ್. ಸದ್ಯಕ್ಕೆ ಎಲ್ಲಾಡಿ ನೀನು ಇಲ್ಲ. ಇನ್ನು ಬನತ್ ಬನತ್ ಕೊಪ್ಪ ಒಂದೈತಿ, ಹಳೇದು ಯಾವುದೈತಿ? ಇಲ್ಲ, ಯಾವುದಿಲ್ಲ. ನಿಮ್ದು ನಿಮ್ಮ ಹತ್ರ ಯಾವ್ದು ವಿಡಿಯೋ ಇದ್ರೆ ಕೊಡಿ.
ಶ್ರೀ ಭವಾನಿಶಂಕರ ಕ್ರೀಡಾ ಬಳಗ ಆಯೋಜಿಸಿರುವಂತಹ ತೃತೀಯ ವರ್ಷದ ಹೊನ್ನೂರು ಬೆಳಕಿನ ಮುಕ್ತ ಕ್ರೀಡಾ ಪಂದ್ಯಾವಳಿ ಈಗಾಗಲೇ ಆರಂಭ ಆಗಿದ್ದು,
ಉತ್ತಮವಾಗಿ ಹಿಡಿಯುವಲ್ಲಿ ಯತ್ನ.
ಎರಡನೇ ಹಂತವನ್ನ ಅಲ್ಲ ಸಾರಿ
ಒಂದು ತಂಡ ಅಂಕಕ್ಕೆ. Do or die, ಮಾಡು ಇಲ್ಲವೇ ಮಡಿ. ಥರ್ಡ್ ರೈಡ್, ಒಂದು ಅಂಕದ ಮೂಲಕ ಥರ್ಡ್ ರೈಡ್ ಅನ್ನು ಪೂರ್ಣಗೊಳಿಸಿದ್ದಾರೆ. ಉತ್ತಮವಾಗಿ ದಾಳಿ, ಒಂದು ಅಂಕ ಮನೆನಹಳ್ಳಿ ತಂಡಕ್ಕೆ, ಗಾಣಿಕೊಪ್ಪ ತಂಡಕ್ಕೆ ಸಾರಿ.
ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಉತ್ತಮವಾದ ಆಂಕಲ್, ಒಂದು ಅಂಕ ಗಾಣಿಗಪ್ಪ ತಂಡಕ್ಕೆ. ಈಗ ರೈಡಿಂಗ್ ನಲ್ಲಿ ರಾಘು, ಜೆರ್ಸಿ ನಂಬರ್ ಹದಿಮೂರರ ಆಟಗಾರ ರಾಘು.
ಎಲ್ಲ ಬಂದಂತ ಕ್ರೀಡಾ ಪ್ರೇಕ್ಷಕರಲ್ಲಿ, ಕ್ರೀಡಾಭಿಮಾನಿಗಳಲ್ಲಿ, ಕ್ರೀಡಾಪಟುಗಳಲ್ಲಿ, ಎಲ್ಲ ಬಂದಂತ ಗಣ್ಯ ವೃಂದದಲ್ಲಿ ಸಮ್ಮುಖದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ
ಎರಡು ಮೂರು. ಗಾಣಿಗಪ್ಪ ಎರಡು, ಮನೆಯಲ್ಲಿ ಮೂರು. ಗಾಣಿಗಪ್ಪ ಅಂಕಣದಲ್ಲಿ ಮನೆನಹಳ್ಳಿಯ ಜೀರೋ ಒನ್ ಆಟಗಾರ.
ಈ ಒಂದು ವ್ಯಕ್ತಿಯನ್ನ ನಾವು ಮತ್ತೆ
ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಥರ್ಡ್ ರೈಡ್ ಗಾಣಿಗಪ್ಪ ತಂಡಕ್ಕೆ ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ.
ನಿರೂಪಿಸಕ್ಕೆ ಇಷ್ಟಪಡ್ತೀವಿ. ನಾವು ಪಂದ್ಯಾವಳಿಯನ್ನ ಆರಂಭಿಸಿದ
ಉತ್ತಮವಾದ ರೈಡ್ ನಮ್ಮ ಮೂಲಕ
ಕ್ಷಣದಿಂದ ಒಂದು ಪಂದ್ಯಾವಳಿ ಮಾಡಬೇಕು, ಈ ಮೂರನೇ ವರ್ಷದ ಪಂದ್ಯಾವಳಿನ ಆರಂಭಿಸಬೇಕು
ಉತ್ತಮವಾದ ರೈಡ್, ಒಂದು ಅಂಕ ಗಾಣಿಗಪ್ಪ ತಂಡಕ್ಕೆ.
ಎಂಬ ಕ್ಷಣದಿಂದ ನಮ್ಮ ಬೆನ್ನೆಲುಬಾಗಿ.
ಟೈಮ್ ಔಟ್. ಮೂರು ಮೂರು. ಆಟಗಾರ ಜೀರೋ ಒಂದು. ಉತ್ತಮವಾದ ಪಾದಚಲನೆಯ ಮೂಲಕ ಓ ಉತ್ತಮವಾದ ಬಂಧನ, ಒಂದು ಅಂಕ ಗಾಣಿಗಪ್ಪ ತಂಡಕ್ಕೆ.
ಅಲ್ಲಿ ಮೇಲೆ
ಈಗ ರೈಡಿಂಗ್ ನಲ್ಲಿ ಗಾಣಿಗಪ್ಪ ತಂಡದ ಆಟಗಾರ. ಉತ್ತಮವಾದ ಬಂಧನ, ಒಂದು ಅಂಕ ಮನೆನಳ್ಳಿ ತಂಡಕ್ಕೆ. ನಾಲ್ಕು ನಾಲ್ಕು, ಸಮಬಲ ಸಮಬಲ. ರೈಡಿಂಗ್ ನಲ್ಲಿ ಯತೀಶ್. ಉತ್ತಮವಾದ ಪಾದಚಲನೆ, ಯಾವುದೇ ಅಂಕವಿಲ್ಲದೆ ವಾಪಸಾತಿ. Half time change the board. ನಾಲ್ಕು ಸಮ. ಜರ್ಸಿ ನಂಬರ್ ಹದಿಮೂರರ ಆಟಗಾರ ಉತ್ತಮವಾದ ಪಾದಚಲನೆಯ ಮೂಲಕ ಯಾವುದೇ ಅಂಕವಿಲ್ಲದೆ ವಾಪಸಾತಿ.
ಹೌದಾ?
ರೈಡಿಂಗ್ ನಲ್ಲಿ ಯತೀಶ, ಮನೆಯಲ್ಲಿ ತಂಡದ ಆಟಗಾರ. ಯಾವ ರೀತಿ ಅಂಕವನ್ನು ತರುತ್ತಾರೆ ಎಂದು ಕಾದು ನೋಡಬೇಕು. ಯಾವುದೇ ಅಂಕವಿಲ್ಲದೆ ವಾಪಸಾತಿ.
ಆ ಹುಡುಗಿ ನಾಳೆ ಮೆಸೇಜ್ ಮಾಡ್ತೆ, ಅಣ್ಣ ಮ್ಯಾಚ್ ಬಿಡು ಹೇಳಿ.
ಈಗ ರೈಡಿಂಗ್ ನಲ್ಲಿ ಸಂದೀಪ್, ಗಾಣಿಗಪ್ಪ ತಂಡದ ಆಟಗಾರ.
ಆ ಆ ಕಡೆ ಲಾಸ್ಟ್. ಹ್ಞೂ, ಯತೀಶ. ಹ್ಞೂ, ಗೆದ್ರೆ ನಾಳೆ ಮ್ಯಾಚ್ ಬಿಡು ಅಂತ ಬೆಳಗ್ಗೆನೇ ಮೆಸೇಜ್ ಇರ್ತೀನಿ. ಸೋತ್ರೆ ಸುಮ್ಮನೆ.
ಸಂದೀಪ ಯಾವುದೇ ಅಂಕವಿಲ್ಲದೆ ವಾಪಸಾತಿ.
ನೀನು ಕಮೆಂಟ್ ಹಾಕೊಂತ
ರೈಡಿಂಗ್ ನಲ್ಲಿ ಯತೀಶ.
ಟೆಕ್ಸ್ಟ್ ಮೆಸೇಜ್ ಏನಾದ್ರು ಕಮೆಂಟ್ ಆಗಿ ಮಾಡು ಅನ್ನೋದು. ಇನ್ನೊಂದಿನ ನೆನಪಾತಲ್ಲ.
ರೈಟ್ ಮಾಡು ಇಲ್ಲವೇ ಮಡಿ. ಅಂಕ ತರದಿದ್ದರೆ ಅಂಕಣದಿಂದ ಹೊರನಡಿ.
ನೀವು ಒಂದು ಒಳಗೆ ಹೋಗ್ಬೇಡ ಹೇಳ್ಕಿಂತ ಅವ್ರಿಗೆ.
ಉತ್ತಮವಾದ ಬಂಧನ.
ಕ್ಯಾಶ್ ಲೂಸ್ ಆಗಿದೆ ಮತ್ತೆ.
ಒಂದು ಅಂಕ ಮನೆಯಲ್ಲಿ ತಂಡಕ್ಕೆ. ಐದು ನಾಲ್ಕು ಮನೆಯಲ್ಲಿ ರೈಟ್ ಮಾಡು ಇಲ್ಲವೇ ಮಡಿ. ಉತ್ತಮವಾದ ಹಿಡಿತ. ಒಂದು ಅಂಕ ಗಾಣಿಗೊಪ್ಪ ತಂಡಕ್ಕೆ. ಐದು ಐದು ಸಮಬಲ ಸಮಬಲ. ಅಂಕಣದಲ್ಲಿ ನಿಖಿಲ್ ಗಾಣಿಗೊಪ್ಪ ತಂಡದ ಆಟಗಾರ. ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಮತ್ತೆ ರೈಡಿಂಗ್ ನಲ್ಲಿ ಯತೀಶ ಮನೆಯಲ್ಲಿ ತಂಡದ ಆಟಗಾರ.
ಹ್ಮ್ ಹೌದಲ್ಲ.
ಕೊನೆಯ ಎರಡು ನಿಮಿಷ ಮಾತ್ರ. ರೈಡಿಂಗ್ ನಲ್ಲಿ ರಾಜು ಗಾಣಿಗೊಪ್ಪ ತಂಡದ ಆಟಗಾರ. ಐದು ಐದು ಸಮಬಲ ಸಮಬಲ. ರೈಡಿಂಗ್ ನಲ್ಲಿ ಮತ್ತೆ ಮತ್ತೆ ಯತೀಶ. ಉತ್ತಮವಾದ ಬೋನಸ್ ಪ್ರಯತ್ನ.
ಕಾಮ್ ಕಲಾಸು.
ಒಂದು ಬೋನಸ್ ಅಂಕದ ಮೂಲಕ ಮನೆಯಲ್ಲಿ ತಂಡಕ್ಕೆ. ಗಾಣಿಗೊಪ್ಪ ತಂಡಕ್ಕೆ ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ. ಉತ್ತಮವಾದ ಹಿಡಿತ, ಒಂದು ಅಂಕ ಮನೆಯಲ್ಲಿ ತಂಡಕ್ಕೆ. ಮತ್ತೆ ಯತೀಶ. ಏಳು ಐದು, ಮನೆಯಲ್ಲಿ ಏಳು, ಗಾಣಿಗೊಪ್ಪ ಐದು. ಉತ್ತಮವಾದ ಹಿಡಿತ, ಒಂದು ಅಂಕ ಗಾಣಿಗೊಪ್ಪ ತಂಡಕ್ಕೆ.